ನಾಗೇಶ್ ಕುಮಾರ್ ಏನು ಉದ್ದೇಶನ ಮಾಡಿದ್ದಾರೆ, ಒಳ್ಳೆ ಉದ್ದೇಶನ ಮಾಡಿದ್ದಾರೆ. ಬಟ್ ಇವತ್ತಿನ ಚಿತ್ರರಂಗ ಅದೇ ಎಲ್ಲರೂ ಸೇರೆ ಇವತ್ತಿನ ಚಿತ್ರರಂಗ ಬಗ್ಗೆ ನಾವೇನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ನಂದೇನಪ್ಪ ಒಂದು ರಿಕ್ವೆಸ್ಟ್ ಅಂದರೆ, ಹೊಸ ಪ್ರೊಡ್ಯೂಸರ್ಗಳಿಗೆ ನಾನು ಹೇಳೋದಂದರೆ, ನಮಗಾಗಿರೋ ಅನುಭವನ ಹಂಚ್ಕೋಬೇಕು ಅಂತ ಹೇಳಿದ್ರೆ, ನಿಮ್ದು ಏನಾದರೂ ಎಕ್ಸ್ಟ್ರಾ ಅಮೌಂಟು ಒಂದು 2 ಕೋಟಿ ನಂದಿದೆ, ಆ 2 ಕೋಟಿ ಹೋದ್ರೂ ಪರವಾಗಿಲ್ಲ, ನಾನು ಬದುಕ್ತೀನಿ ಅಂದರೆ ಮಾತ್ರ ಸಿನಿಮಾ ಮಾಡಿ, ಇಲ್ಲದೆ ದಯವಿಟ್ಟು ಸಿನಿಮಾ ಮಾಡಬೇಡಿ. ನನ್ನಿದು ಯಾಕಂದರೆ ಆ ದುಡ್ಡು ಹೋದ್ರೂ ಪರವಾಗಿಲ್ಲ, ನಾನು ಜೀವನ ಮಾಡ್ತೀನಿ. ಯಾಕಂದರೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಇವೆಲ್ಲ ಮಾಡ್ಕೊಳ್ತಾರೆ. ಇವೆಲ್ಲ ನೋಡಿದಾಗ, ಯಾಕಂದರೆ ನಾನು ಸ್ವತಃ ಸಿನಿಮಾ ಫೇಲ್ಯೂರ್ ಆದಾಗ ನನಗೂ ಮನಸ್ಸು ತುಂಬ ನೋವಾಯಿತು. ಎಲ್ಲ ಅಷ್ಟು ದುಡ್ಡು ಹೋಗಿದ್ದ ದುಡ್ಡು ಸಂಪಾದನೆ ಮಾಡೋದು ತುಂಬ ಕಷ್ಟ ಇದೆ. ಅದಕ್ಕೆ ನಾನು ಮೊದಲಿಂದ ಯಾವಾಗ ಹೇಳೋದು ಅಂತ ಹೇಳಿದ್ರೆ, ನಮ್ಮ ಹತ್ರ ಒಂದು 5 ಕೋಟಿ ಹೋದರೂ ನಾವು ಸರ್ವೈವರ್ ಆಗ್ತೀವಿ, ನಾವು ಜೀವನ ಮಾಡ್ತೀವಿ ಅಂದರೆ ಮಾತ್ರ ಸಿನಿಮಾ ಮಾಡಬೇಕು. ಇಲ್ದರೆ ಈಗಿನ ಪರಿಸ್ಥಿತಿಲಿ ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ. ಬಟ್ ಇವರು ಪಾಪ ನಾಗೇಶ್ ಆಗಲಿ, ನಮ್ಮ ಜೆ ಶ್ರೀನಿವಾಸ್ ಆಗಲಿ, ಎಲ್ಲರೂ ಶ್ರಮ ಪಡ್ತಿದ್ದಾರೆ. ಏನಾದರೂ ಮಾಡಿ ಒಂದು ಒಳ್ಳೆ ಸಜೆಷನ್ ಕೊಡಬೇಕು. ಒಂದು ಇವಾಗ ಮಾಡಿರೋ ಸಿನಿಮಾಗೆ ಒಂದು ಒಳ್ಳೆ ಯಾರೇ ಯಾವ್ದಾನ ರೀತಿಯಲ್ಲಿ ಅವ್ರಿಗೆ ಹಣ ಬರಂಗೆ ಮಾಡಬೇಕು ಅಂತ ಒಂದು ಶ್ರಮ ಬೀಳ್ತಿದ್ದಾರೆ. ಅದು ಒಳ್ಳೇದಾಗಲಿ ಅಂತ ಬಯಸ್ತೀನಿ ಅಷ್ಟೆ.
ಬಂದಿರತಕ್ಕಂಥ ಎಲ್ರಿಗೂ ಸ್ವಾಗತ. ಆಗಲೇ ಕೋರಿದ್ವಿ, ಈಗ ಆಲ್ರೆಡಿ ಮಧ್ಯಂತರಕ್ಕೆ ಬಂದಿದ್ದೀವಿ. ಇಲ್ಲಿ ಮೂಲ ಉದ್ದೇಶ ಏನಿತ್ತಪ್ಪ ಅಂತಂದರೆ, ಮೊನ್ನೆ ಒಬ್ಬರು ನಿರ್ಮಾಪಕರು ಆತ್ಮಹತ್ಯೆ ಮಾಡಿಕೊಂಡಾಗ ಚರ್ಚೆಗಳು ಸ್ಟಾರ್ಟ್ ಆಯಿತು. ನಮ್ಮದೇ ಆದಂಥ ಒಂದು ಚಿತ್ರರಂಗದ ಗ್ರೂಪ್ ಇದೆ, ಕರ್ನಾಟಕ ಚಿತ್ರೋದ್ಯಮ ಅಂತ. ಮತ್ತು ಒಂದು ಹಲವಾರು ಒಂದು 8 ಗ್ರೂಪ್ಗಳಲ್ಲಿ ನಾವೆಲ್ಲ ಒಂದು ಸಮನ್ವಯವಾಗಿ ಚರ್ಚೆ ಮಾಡ್ತಾ ಇರ್ತೀವಿ. ಆಲ್ಮೋಸ್ಟ್ ಇಲ್ಲಿ ಭಾಗಶಃ ಎಲ್ಲರೂ ಗ್ರೂಪ್ಗಳಲ್ಲಿ ಇರ್ತೀರಾ ಅನ್ಕೋತೀನಿ. ಮುಖ್ಯ ಉದ್ದೇಶ, ಇವತ್ತಿನ ಸಭೆಯ ಮುಖ್ಯ ಉದ್ದೇಶ, ಈ ಹಿಂದೆ 2 ಸಭೆಯನ್ನು ಮಾಡಿದ್ವಿ. ನಮ್ಮ ಚಿಂಗಾರಿ ಅವರ ಸಹಕಾರದೊಂದಿಗೆ ಚಿಂತನ ಮಂಥನ ಅಂತ ಒಂದು 2 ಸಭೆಗಳನ್ನ ಮಾಡಿದ್ವಿ. ಅಲ್ಲಿ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಅಲ್ಲಿ ಚರ್ಚೆ ಆಗಿದ್ದ ಉದ್ದೇಶಗಳೇನು ಅಂದರೆ, ನಿರ್ಮಾಪಕ ಇವತ್ತು ಉಳಿಯೋ ನಿಟ್ಟಿನಲ್ಲಿ ಇಲ್ಲಿ ಉತ್ತಮವಾದಂಥ ಒಂದು ವೇದಿಕೆ, ಪ್ಲಾಟ್ಫಾರ್ಮ್ ಇಲ್ಲ ಕನ್ನಡ ಇಂಡಸ್ಟ್ರಿಲಿ ಅಂತಕ್ಕಂಥದ್ದೇ ಮೂಲ ಉದ್ದೇಶ ಆಗಿತ್ತು. ಯಾಕೆಂದರೆ ಇತರ ಚಿತ್ರರಂಗಗಳಿಗೆ, ನಮ್ಮ ಸೌತ್ ಇಂಡಸ್ಟ್ರಿ 4 ರಂಗಗಳೇನಿದೆಯೋ ಅಲ್ಲಿರ್ತಕ್ಕಂಥ ಒಂದು ಅಲ್ಪ ಸ್ವಲ್ಪ ಒಂದು ಏನು ಪೂರಕ ವಾತಾವರಣ ಇದೆಯೋ ಆ ವಾತಾವರಣ ಕೂಡ ಇಲ್ಲಿ ನಿರ್ಮಾಪಕರುಗಳಿಗೆ ಇಲ್ಲ, ನಮ್ಗೆ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಯಾರು ಮುಂಚೂಣಿನಲ್ಲಿ ಹೋರಾಟ ಮಾಡೋರಿಲ್ಲ. ಯಾಕೆಂದರೆ ಒಂದು 4-5 ವರ್ಷಗಳಿಂದ ಈಚೆಗೆ ಚಿತ್ರರಂಗದಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ನಮ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯನ ಯಾರ ಹತ್ರ ಹೇಳ್ಕೋಬೇಕು, ಯಾರ ಮುಖಾಂತರ ತಲುಪಿಸ್ಬೇಕು, ಸರ್ಕಾರಗಳಿಗಾಗ್ಬೋದು, ನಮ್ಗೆ ಆಗ್ತಿರೋ ನೋವನ್ನ ಯಾರ ಹತ್ರ ಹೇಳ್ಕೋಬೇಕು ಅನ್ನೋದೇ ನಿರ್ಮಾಪಕರುಗಳಿಗೆ ಅರ್ಥ ಆಗ್ತಾ ಇಲ್ಲ. ನಾನು ಸಿಕ್ಕಿದಾಗ ಅಥವಾ ನನಗೆ ಸಿಕ್ಕಿದಾಗ ನಮ್ಮ ನಿರ್ಮಾಪಕರುಗಳು ಹಿಂಗಾಗ್ತಿದೆ, ಏನು ಮಾಡೋದು ಏನು ಮಾಡೋದು ಅಂತ ಒಂದು ಚರ್ಚೆ ಮಾಡ್ತಿದ್ದೀವಿ. ಬಿಟ್ಟರೆ ಇದನ್ನು ಮೂಲ ಹಂತಕ್ಕೆ ತಲುಪಿಸಿ ನಮಗೆ ಆಗಬೇಕಾಗಿರ್ತಕ್ಕಂಥ ಸವಲತ್ತುಗಳೇನು ಸಿಗಬೇಕು, ನಮ್ಗೆ ಆಗ್ತಾ ಇರೋ ನೋವುಗಳೇನು ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಯಾರ ಮುಖಾಂತರ ಹೋಗ್ಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ನಾವು ಎಲ್ಲ ಚೇಂಬರ್ಗಳ ಬಾಗಿಲು ತಟ್ಟಿದ್ವಿ. ಅಲ್ಲೊಂದಷ್ಟು ಕೆಲವ್ರಿಗೆ ಗೊತ್ತಿರುತ್ತೆ ಅಲ್ಲಿ ಏನಂದರೆ ಯಾವ ರೀತಿ ಧೋರಣೆ ಆಗಿ ಕೂತಿದೆ. ನಾನು ಯಾರನ್ನೂ ಬ್ಲೇಮ್ ಮಾಡೋದಕ್ಕೆ ಇದನ್ನು ಹೇಳ್ತಾ ಇಲ್ಲ.
ಅಕ್ಷರಶಃ ಇವತ್ತು ನಿರ್ಮಾಪಕರುಗಳು ಇವತ್ತು ಉಳಿಯೋ ಸ್ಥಿತಿನಲ್ಲಿಲ್ಲ. ನೀವು 20 ಲಕ್ಷಕ್ಕೆ ಸಿನಿಮಾ ಮಾಡಿ, 20 ಕೋಟಿಗೆ ಸಿನಿಮಾ ಮಾಡಿ, ಅದರಲ್ಲಿ ಸಕ್ಸಸ್ ರೇಷಿಯೋ ಅನ್ನೋದು 2ರಿಂದ 3% ಇಲ್ಲ. ಇವತ್ತು 150 160 ಸಿನಿಮಾಗಳು ರಿಲೀಸ್ ಆಗಿದೆ ಇಷ್ಟು ಈ ವರ್ಷದ 24ರಲ್ಲಿ. ಅದರಲ್ಲಿ ಸಕ್ಸಸ್ ಆಗಿರೋ ಚಿತ್ರಗಳು ಕೇವಲ 4. ಇಂಥ ಪರಿಸ್ಥಿತಿನಲ್ಲಿ ಅಂದರೆ ಎಲ್ಲರೂ ತಪ್ಪು ಮಾಡ್ತಿದ್ದೀವಾ, ಹಂಗಿದ್ರೆ 4 ಜನ ಸರಿ ಮಾಡ್ತಿರೋದಾ, ಇನ್ನು ಉಳಿದಿದ್ದು 140 ಜನರು ನಾವೆಲ್ಲರೂ ತಪ್ಪೇ ಮಾಡ್ತಿದ್ದೀವಾ ಅಂತಕ್ಕಂಥ ಆತ್ಮಾವಲೋಕನ ಮಾಡ್ಕೊಂಡಾಗ ಒಂದು ಅವರೇಜಾಗಿ ಓಡ್ತಾ ಇರೋ ಸಿನಿಮಾಗಳು ತುಂಬ ಸುಮಾರು ಒಂದು 25 ಕಂಟೆಂಟ್ ಇರೋ ಸಿನಿಮಾಗಳಾದರೂ ಸಿಗ್ತವೆ ನಮ್ಗೆ 150ರಲ್ಲಿ. ಆ ಸಿನಿಮಾಗಳಿಗೂ ಈ ದುಸ್ಥಿತಿ ಆದರೆ ನಾವು ಎಲ್ಲರೂ ಬದುಕೋದು ಹೇಗೆ? ನಾನು ಮುಖ್ಯವಾಗಿ ನಿರ್ಮಾಪಕರನ್ನ ಮನಸ್ಸಲ್ಲಿ ಇಟ್ಕೊಂಡು ಹೇಳ್ಕೊತಾ ಇದ್ದೀನಿ, ಕೇಳ್ಕೊತಿದ್ದೀನಿ. ನಮಗೆ ಉತ್ತಮ ಕಂಟೆಂಟ್ ಇಲ್ಲ ಓಲಿ ಆ ಥರ ಸೋಲೋ ಸಿನಿಮಾಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಸುಮಾರಾಗಿರ್ತಕ್ಕಂಥ ಸಿನಿಮಾಗಳಿಗೂ ಏನೂ ಸಿಗ್ತಾ ಇಲ್ಲ. ಹೀಗೆ ಆದರೆ ಹೆಂಗೆ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಹೊಸ ನಿರ್ಮಾಪಕರುಗಳು ಒಂದು 200 ಜನ ಬರ್ತಾರೆ, ರಿಯಲ್ ಎಸ್ಟೇಟಲ್ಲಿ ತರ್ತಾರೋ ಇನ್ನೊಂದ್ರಲ್ಲಿ ತರ್ತಾರೋ, ಅವ್ರ ಆಗಮನ ಆಗುತ್ತೆ. ಹಳೆ ರಿಪೀಟೆಡ್ ಪ್ರೊಡ್ಯೂಸರ್ಸು ಕೇವಲ 10% ಇಲ್ಲ. ನಿರ್ದೇಶಕರು ಹೇಗೋ ಆಗೋ ಹೇಗೋ ಅಪ್ರೋಚ್ ಮಾಡಿ ಅವರನ್ನು ಹೇಗೋ ಮಾಡ್ತಾರೆ. ಬಟ್ ನಿರ್ಮಾಪಕ ಬಂದವನು ಉಳಿಲಿಲ್ಲ, ಹಳೆ ನಿರ್ಮಾಪಕ ಉಳಿಲೇ ಇಲ್ಲ ಅಂತಂದರೆ ಹೊಸಬರು ಬರ್ತಾನೆ ಹೋದರೆ ಕಂಟೆಂಟ್ ಎಲ್ಲಿ ಸಿಗುತ್ತೆ ನಿಮಗೆ, ಅವ್ರಿಗೇನು ಅನುಭವ ಇರುತ್ತೆ? ಈಗ ಹಿಂದೆ ಏನೋ ಒಂದು ನಾವು ತಪ್ಪು ಮಾಡಿರ್ತೀವಿ, ಅದನ್ನು ರಿಪೀಟ್ ಸರಿ ಮಾಡಿಕೊಂಡು ಒಂದು ಒಳ್ಳೆ ಚಿತ್ರ ಕೊಡಬೇಕು ಅನ್ನೋ ಅಷ್ಟರಲ್ಲಿ ಅವನು ಅಲ್ಲಿ ಉಳಿಯೋದೇ ಇಲ್ಲ ಅಂದಾಗ ಹೊಸಬ್ರಿಗೆ ಇನ್ನೇನು ಗೊತ್ತಿರುತ್ತೆ, ಪಾಪ ಅವರು ಬರ್ತಾರೆ ಸೇಮ್ ರಿಪೀಟೆಡ್. ಪ್ರತಿ ವರ್ಷ 10% ನಿರ್ಮಾಪಕರು ಕೂಡ ರಿಪೀಟ್ ಪ್ರೊಡ್ಯೂಸರ್ಸ್ ಆಗಿ ಸಿನಿಮಾ ಮಾಡ್ತಾ ಇಲ್ಲ. ಉದಾಹರಣೆ ನಮ್ಮ ಚಿಂಗಾರಿ ಸಾರಿ ಮಾಡಿ ಆಲ್ರೆಡಿ 4 ವರ್ಷ 5 ವರ್ಷ ಆಯಿತು ಅನ್ಕೋತೀನಿ. ಅವ್ರ ಅನುಭವಗಳು ಕೇಳಿದಾಗ ಹೇಳ್ತಾರೆ, ಕೇಳಬೇಕಾದ್ರೆ ಏನಕ್ಕೆ ಮಾಡಬೇಕಪ್ಪ ಸಿನಿಮಾನ, ನಾಲ್ಕು ನಾಲ್ಕು ಸಿನಿಮಾ ಮಾಡಿದವ್ರು ಏನಕ್ಕೆ ಮಾಡ್ಬೇಕು ಸಿನಿಮಾನ, ಏನು ಬರ್ತಾ ಇದೆ ಸಿನಿಮಾದಲ್ಲಿ, ಎಲ್ಲರೂ ಆಲೋಚನೆ ಮಾಡಬೇಕು.
7 ವರ್ಷ ಆಯಿತು, 7 ವರ್ಷ ಆಯಿತು.
ಯಾವುದೋ ಒಂದು ಸಭೆ ಸೇರ್ತೀವಿ, ನಮ್ಮ ಸಂಘ ಸಂಸ್ಥೆಗೆ ಹೋಗಿ ಮೆಂಬರ್ ಆಗ್ತೀವಿ, ಅಲ್ಲೇನೋ ಒಂದು ವರ್ಷ ಆಡಳಿತ ಮಾಡ್ತೀವಿ, ಏನೋ ಮಾಡ್ಕೊಂಡು ಹೋಗ್ತೀವಿ ಅನ್ನೋದಾದರೆ ನಿಜ ಮೂಲ ಸಮಸ್ಯೆ ಪ್ರೊಡ್ಯೂಸರ್ಸ್ಗಳಿಗೇನಿದೆ, ಇದನ್ನು ಸರಿ ಮಾಡೋರು ಯಾರು, ಇದು ವೇದಿಕೆ ಕಲ್ಪಿಸೋರು ಯಾರು, ಒಡೆದ ಮನೆ ಯಾರನ್ನು ಕೇಳಬೇಕು ಗೊತ್ತಿಲ್ಲ. ಸೀರಿಯಸ್ಲಿ ನಾವು ಒಂದು ಏನಂತೀವಿ, ಯಾರು ಇವ್ರನ್ನ ಬಟ್ ಮಾಡೋದಾ ಇವ್ರನ್ನ ಬಟ್ ಮಾಡೋದಾ ಗೊತ್ತಿಲ್ಲ. ಇಲ್ಲಿ ಒಗ್ಗಟ್ಟು ಯೂನಿಟಿ ಅನ್ನೋದಿಲ್ಲ. ನಾಮಕಾವಸ್ಥೆಗೆ ನಾನು ಯಾರನ್ನು ಬ್ಲೇಮ್ ಮಾಡಬೇಕು ಅಂದ್ರೆ ಈಗ ಆ ಥರ ಪರಿಸ್ಥಿತಿ ಬಂದಿದೆ. ನಿರ್ಮಾಪಕರ ಸಂಘನ ಬೆರಳು ಮಾಡಿ ತೋರಿಸ್ಬೇಕಾ ಅಥವಾ ವಾಣಿಜ್ಯ ಮಂಡಳಿನ ಬೆರಳು ಮಾಡಿ ತೋರಿಸ್ಬೇಕಾ ಗೊತ್ತಾಗ್ತಿಲ್ಲ. ಯಾಕೆ ಉತ್ತರ ಎಲ್ಲರಿಂದೂ ನಿರಾಸಾದಾಯಕ ಉತ್ತರನೇ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಮತ್ತು ಏನು ಮಾಡೋಕ್ಕೆ ಆಗಲ್ವಾ? ಅದಕ್ಕೋಸ್ಕರ ನಾವೇ ಒಂದು ವೇದಿಕೆ ಸೃಷ್ಟಿ ಮಾಡ್ಕೊಳ್ಳೋಣ, ಸಮನ್ವಯಗರೆಲ್ಲ ಸೇರಿಕೊಂಡು ಒಂದು ಏನಾದರೂ ಒಂದು ಪರಿಹಾರ ಕಂಡುಹಿಡ್ಕೋಬೇಕು ಅಂತ ಉಟ್ಕೊಂಡಂಥ ಇದು ಈ ಸಭೆ. ಇದು ಮೂರನೇ ಸಭೆ. ಎರಡು ಸಭೆನ ಆಲ್ರೆಡಿ ನಮ್ಮ ಚಿಂಗಾರಿಯವರು ಆಯೋಜನೆ ಮಾಡಿದರು ಎಲ್ಲರ ಸಹಕಾರದೊಂದಿಗೆ. ಅಲ್ಲಿ ಆಲ್ರೆಡಿ ರಿಪೀಟೆಡ್ ಸ್ವಲ್ಪ ನೋಡಿರ್ತೀರ, ಬಟ್ ಅಲ್ಲಿಗೆ ನಿಂತ್ಕೋತಾರೆ. ಈ ಸಾರಿ ಒಂದು ದೃಢ ನಿರ್ಧಾರ ಏನಪ್ಪ ಅಂತಂದರೆ, ಸರ್ಕಾರ ಯಾವ ಮಟ್ಟಕ್ಕೆ ಬೇಕಾದರೂ ಹೋಗೋಣ, ಸರ್ಕಾರಕ್ಕೆ ನಾವೇ ಯಾರ ಮಧ್ಯಂತರನೂ ಬೇಡ, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಪ್ರಯತ್ನ ಪಟ್ಟೋಣ ಅಂತಕ್ಕಂಥದ್ದು ಒಂದು ಮೂಲ ಉದ್ದೇಶನ ಇಟ್ಕೊಂಡು ಈ ಸಭೆ ಮಾಡಿದ್ದೀವಿ. ಇಲ್ಲಿ ನಿಮ್ಮ ಸಲಹೆ ಸೂಚನೆಗಳು ತುಂಬ ಅತ್ಯಮೂಲ್ಯವಾದಂಥದ್ದು. ಸುಮ್ಮನೆ ಏನೋ ವೈಯಕ್ತಿಕವಾಗಿ ಏನೋ ಕೂಗೋದು ಕಿರ್ಚೋದು, ಅದಕ್ಕೋಸ್ಕರ ಈ ಸಭೆ ಕರೆದಿದ್ದೀವಿ. ದಯವಿಟ್ಟು ನಿರ್ಮಾಪಕರುಗಳಿಗೆ ಹಲವಾರು ಸಮಸ್ಯೆಗಳಿದೆ. ಇಲ್ಲಿ ಬೆರಳೆಣಿಕೆಯಷ್ಟು ಮೀಡಿಯಾಗಳಷ್ಟೇ ಬಂದಿದೆ. ನಮಗೆ ಗೊತ್ತಿದೆ, ಎಲ್ಲ ಕಮರ್ಷಿಯಲ್ ಇಲ್ಲದೆ ಯಾವುದೂ ನಡೀತಾ ಇಲ್ಲ. ಎಲ್ಲರೂ ಇದನ್ನು ಆಲ್ರೆಡಿ ಆಲ್ರೆಡಿ ಮಾತಾಡಿದ್ದೀವಿ. ಒಂದು ಅಲ್ಪ ಸ್ವಲ್ಪ ಜನಕ್ಕಾದರೂ ನಾವು ನಾವು ಮಾಡ್ತಾ ಇರೋದು ಮುಟ್ಟಿಸೋವಂಥ ಕೆಲಸ ನಮ್ಮ ಮಾಧ್ಯಮ ಮಿತ್ರರದು. ದಯವಿಟ್ಟು ಅಕ್ಷರಶಃ ನಿರ್ಮಾಪಕ ಉಳಿದ್ರೇನೆ ಚಿತ್ರರಂಗ ಉಳಿಯೋದು ಎಲ್ರಿಗೂ ಗೊತ್ತಿದೆ. ಈ ಸಂದರ್ಭದಲ್ಲಿ ನಾವು ಹೊರಟಿರ್ತಕ್ಕಂಥದ್ದು ಸಲಹೆ ಸೂಚನೆಗಳು ಬಂದಿದ್ದನ್ನು ಉತ್ತಮ ಸಲಹೆಗಳನ್ನು ನಾವು ನೋಟ್ ಔಟ್ ಮಾಡಿಕೊಂಡು ಸರ್ಕಾರ ಮಟ್ಟದಲ್ಲಿ ಒಂದು ಹೋರಾಟ ಮಾಡೋಣ ಅಂತಕ್ಕಂಥದ್ದು ಈ ಸಭೆಯ ಮೂಲ ಉದ್ದೇಶ. ಆ ಕೆಲಸನ ಈಗ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಅತ್ಯುತ್ತಮ ಸಲಹೆಗಳನ್ನು, ಸಮಸ್ಯೆಗಳು ಗೊತ್ತಿದೆ, ಆ ಸಮಸ್ಯೆಗೆ ಸಲಹೆಗಳನ್ನು ಕೊಟ್ಟರೆ ಪೂರಕವಾಗಿ ನಮಗೆ ಹೆಲ್ಪ್ ಆಗುತ್ತೆ. ನಾವು ಒಂದಷ್ಟು ಜನ ತೀರ್ಮಾನ ಮಾಡ್ಕೊಂಡಿದ್ದೀವಿ, ಅದೆಷ್ಟು ಸಕ್ಸಸ್ ಆಗ್ತೀವೋ ಫೇಲ್ಯೂರ್ ಆಗ್ತೀವೋ ಗೊತ್ತಿಲ್ಲ, ಹೊರಟಿದ್ದೀವಿ, ಹೆಜ್ಜೆ ಅಂತೂ ಇಟ್ಟಿದ್ದೀವಿ. ನಮ್ಮ ಜೊತೆ ಯಾರೆಲ್ಲ ನಿಮಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆಯೋ ನಮ್ಮ ಜೊತೆ ಜೊತೆಯಾಗಿ ಎಲ್ಲರೂ ಹೋಗಿ ಒಂದು ನಮ್ಮ ಸಮಸ್ಯೆಗಳನ್ನ ಮುಟ್ಟಿಸಿ ಪರಿಹಾರ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಒಂದಷ್ಟು ಹೋರಾಟ ಮಾಡೋಣ. ಅಷ್ಟೇ ನನ್ನ ರಿಕ್ವೆಸ್ಟು. ನಮಸ್ಕಾರ.
ನಮಸ್ಕಾರ. ಮಾಧ್ಯಮ ಮಿತ್ರರಲ್ಲಿ ಒಂದೇ ರಿಕ್ವೆಸ್ಟ್ ಅಂದರೆ, ನಿನ್ನೆನೂ ಒಂದು ಪ್ರೆಸ್ ಮೀಟಲ್ಲಿ ನಾನೇನೋ ಒಂದು ಗೆಸ್ಟ್ ಆಗಿ ನನ್ನ ಸ್ನೇಹಿತರ ಸಿನಿಮಾಕ್ಕೆ ಹೋಗಿದ್ದೆ. ಆವಾಗನೂ ನಾನು ಈ ಇಶ್ಯೂ ಹೇಳಬೇಕಾದ್ರೆ ಇದು ಅಲ್ಲ ವೇದಿಕೆ ಅಂತ ಬಂತು. ಅಂದರೆ ಚಿತ್ರರಂಗ ಅಂತ ಹೇಳಿದರೆ ಕನ್ನಡ ಚಿತ್ರರಂಗ ಎಸ್ಪೆಷಲಿ ಒಂದು ಅದ್ಭುತ, ಅದೊಂದು ಅದರ ಕೇಳುವುದಿರಲಿ, ನಾವು ಅದರಲ್ಲಿ ಪಾರ್ಟ್ ಆಗಿರೋದು ನಮ್ಮ ಒಂದು ಲಕ್ಕಿಯೆಸ್ಟ್ ಪಾರ್ಟ್ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಈಗಿನ ಪರಿಸ್ಥಿತಿ ನಾವೇ ಅದನ್ನು ಹೇಳುದು ಅಥವಾ ನಾವು ಅದನ್ನು ICU ಅಲ್ಲಿದೆ ಅಥವಾ ಇದು ಎಬ್ಸಲ್ಯೂಟ್ಲಿ ಇವು ಕನ್ನಡ ಚಿತ್ರರಂಗ ಕುಸಿದಿದೆ. ಹೌದು, ಎಲ್ಲ ಚಿತ್ರರಂಗದು ಅಫ್ಕೋರ್ಸ್ ಈವನ್ ಎಲ್ಲ ಬಿಸ್ನೆಸ್ಗಳಲ್ಲೂ ಅಪ್ ಆ್ಯಂಡ್ ಡೌನ್ ಇದ್ದಿದೆ. ಅದು ಸಮ್ ಸೀಸನ್ ವೈಸ್ ಇರ್ಬೋದು. ಈಗ 15-10 ವರ್ಷ ಹಿಂದೆ ನೋಡಿದರೆ ಮಲಯಾಳ ಚಿತ್ರರಂಗದ ಏನಿರಲಿಲ್ಲ ಅಂತ ಹೇಳಿದರೆ, ಈಗ ನಾವು ಎಕ್ಸಾಂಪಲ್ ಹೇಳಿದ್ದು ಅಂಥದ್ದಲ್ಲಿ ಈಗ ಒಂದು ಒಗ್ಗಟ್ಟಾಗುವ ಸಮಯ ಬಂದಿದೆ. ಅಂದರೆ ಒಂದಷ್ಟು ಇಶ್ಯೂಗಳು ಇದೆ, ತುಂಬ ಇಶ್ಯೂಗಳಿವೆ. ಸರ್ ಹೇಳಿದಾಗೆ ಯಾರನ್ನು ನಾವು ಪರ್ಟಿಕ್ಯುಲರ್ ಕೇಳೋದು ಅಥವಾ ಮಾಡೋದು ಅಂತೇಳಿ ಹೇಳುವುದಕ್ಕಿಂತ ಹೊರತು ನಮಗೆ ನಾವೇ ಎಲ್ಲರೂ ಸೇರಿಕೊಂಡು ಅಂಥ ಇಶ್ಯೂಗಳು ಅಂದರೆ ಮೇಯ್ನ್ ಆಗಿ ಕೆಲವು ಥಿಯೇಟರ್ಗೆ ಜನ ಬರಲ್ಲ ಅಂತ ಹೇಳಿ ಹೇಳಿದ್ರೆ ಈಗ ಕ್ರೌಡ್ ಪುಲ್ಲಿಂಗ್ ಅಂತ ಇರ್ಬೋದು, ಫ್ರೀ ಟಿಕೆಟ್ಸ್ ಕೊಡೋದಿರ್ಬೋದು, ಪೈರೇಸಿ ಆಗೋದಿರ್ಬೋದು. ಆಮೇಲೆ PVR ಮತ್ತು ಐನಾಕ್ಸ್ ಎಲ್ಲಿ ನಾವು ಡಿಸ್ಟ್ರಿಬ್ಯೂಟರ್ನ ಕೇಳಿದ್ರು ಅವರು ಸರ್ ಮಲ್ಟಿ ಏನು ಮಲ್ಟಿಪ್ಲೆಕ್ಸ್ಗಳು ಇದು ಎಂತ ಕಾರ್ಪೊರೇಟ್ ಕಂಪನಿ ಸರ್, ಕೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ನಮಗೆ ಸ್ಕ್ರೀನ್ ನಮಗೆ ಶೋ ಕೊಡೋದೇ ದೊಡ್ಡದು ಅಂತ ಹೇಳ್ತಾರೆ ಕನ್ನಡ ಸಿನಿಮಾಕ್ಕೆ. ಇದು ರೀಸೆಂಟ್ ಆಗಿ ನಂಗೆ ಅನುಭವ. ಅದು ಶೋ ಕೊಡದೆ ಅಂದ್ರೆ ನಮಗೆ ಹೆಂಗಾಗುತ್ತೆ ಅಂತ ಹೇಳಿದ್ರೆ ಒಬ್ಬ producer ಗೆ ಅಯ್ಯೋ ನಮಗೆ ಶೋ ಸಿಕ್ಕಿದೆ ಒಳ್ಳೇದು ಅಂತ ಆಗ್ಬಿಡುತ್ತೆ. ಸೊ ಇಂಥ ಎಷ್ಟೋ ಇಶ್ಯೂಗಳಿವೆ. ರೇಟಿಂಗ್ ಇಶ್ಯೂ ಇರ್ಬೋದು, ಡಿಸ್ಟ್ರಿಬ್ಯೂಟರ್ ಮೇಲೆ, ಇಂಡಿವಿಜುವಲ್ ಡಿಸ್ಟ್ರಿಬ್ಯೂಟರ್ ಮೇಲೆ ರೇಟ್ ಆಗುತ್ತೆ. ಒಳ್ಳೆ ಒಂದು ಗುರುತಿಸಿಕೊಂಡಂಥ ಡಿಸ್ಟ್ರಿಬ್ಯೂಷನ್ಗೆ 140, 129 ರೂಪಾಯಿ ಟಿಕೆಟು, ಹೊಸ ಸಿನಿಮಾ ಡಿಸ್ಟ್ರಿಬ್ಯೂಟರ್ಗೆ 169 ರೂಪಾಯಿ ಟಿಕೆಟು. ಇದು ಎಷ್ಟು ಜನ ಗಮನಿಸಿದ್ದೀರಿ ಅಂತ ಗೊತ್ತಿಲ್ಲ. ಆ್ಯಂಡ್ ಶುಕ್ರವಾರ ಕೆಲವು ಸಲ 99 ರುಪೀಸ್ ಆಫರ್ ಬರುತ್ತೆ. ಬೇರೆ ಯಾರೋ ಡಿಸ್ಟ್ರಿಬ್ಯೂಟರ್ಗೆ ಅದು ಗೊತ್ತಿರುತ್ತೆ, ಬುಧವಾರನೇ ಅವರು ಮಾರ್ಕೆಟಿಂಗ್ ಮಾಡ್ತಾರೆ. ಹೊಸ ಸಿನಿಮಾ ಮೇಕರ್ಗೆ ಅದು ಗೊತ್ತೇ ಇರಲ್ಲ.
ಅಂದ್ರೆ ಇದು ಎಷ್ಟೋ ಇದನ್ನೊಂದು ಸಿಂಗಲ್ ವಿಂಡೋ ಆಗಿ ಮಾಡಿದ್ರೆ ತುಂಬಾ ಒಳ್ಳೇದಾಗ್ಬೋದು. ಸೊ ಒಂದು ಒಳ್ಳೆ ವೇದಿಕೆ ಅಂತ ತಿಳ್ಕೊಂಡು ನಾನು ಬಂದೆ, ನನ್ನ ಒಂದಷ್ಟು ಅನುಭವಗಳನ್ನ ಹಂಚ್ಕೊಂಡೆ. So thanks a lot Srinivas sir ಇರ್ಬೋದು, I mean Srinivas Jagadish sir ಇರ್ಬೋದು, ಎಲ್ಲರಿಗೂ. ಅಂಡ್ 100% ನಾನು ಹೇಳೋದಿಷ್ಟ, ಆಸ್ ಎ ಸಿನಿಮಾ ಮೇಕರ್ ಒಂದು ಒಳ್ಳೆ ಸಿನಿಮಾಗಳನ್ನು ಮಾಡೋಣ, ನಮಗೆ ನಾವು ಸಾಥ್ ಕೊಟ್ಕೊಳ್ಳೋಣ. ಅಂದ್ರೆ ನಮ್ಮ ವೀಕ್ನೆಸ್ಗಳನ್ನು ಜಾಸ್ತಿ ಹೇಳೋದು ಬೇಡ. ಆಲ್ರೆಡಿ ಸಿನಿಮಾ ರಂಗದ ಬಗ್ಗೆ ಮೀಡಿಯಾದಲ್ಲೇ ಇರಲಿ, ಬೇರೆ ಎಲ್ಲಾ ಕಡೆ ಚರ್ಚೆ ಆಗೋದು ಜಾಸ್ತಿ. ಸೊ ಇನ್ನಾದ್ರೂ ನಾವು ಪ್ರೊಫೆಷನಲ್ ಆಗಿದ್ದು ಒಳ್ಳೆ ಸಿನಿಮಾ ಕೊಡುವ, ಒಳ್ಳೆ ಕಂಟೆಂಟ್ ಜನರಿಗೆ ತಲುಪಿಸುವ, ಒಳ್ಳೆ ಮೆಸೇಜ್ ತಲುಪಿಸುವ, ಹಾಗೆ ಒಂದು producer ಪ್ರೊಡಕ್ಷನ್ ಹೌಸ್ ಅನ್ನು ಮ್ಯಾಕ್ಸಿಮಮ್ ಬಿಸ್ನೆಸ್ ರೂಪದಲ್ಲಿ ನೋಡಿದ್ರೆ ಅದಕ್ಕೂ ನಾಲ್ಕು ದುಡ್ಡಾಗುವ ಹಾಗೆ ನಾವು ವರ್ಕ್ ಮಾಡುವ ಅಂತ ಹೇಳ್ತೇನೆ. Thanks a lot.
ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿ ಡೈರೆಕ್ಟ್ರು. ನಾನೀಗ ಕ್ರಿಯೇಟಿವ್ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, because of ಏನಂದರೆ ಅದು ಅವ್ರದ್ದೇ ಆದ ಫ್ರೀಡಮ್ ಇರುತ್ತೆ, ಅದಕ್ಕೆ ಅವರೇ ಹೊಣೆಗಾರಾಗಿರ್ತಾರೆ. ನಾನು I'm talking about only business angle ಮಾತ್ರ ಮಾತಾಡ್ತೀನಿ. ಏಕೆಂದರೆ ಸಿನಿಮಾದಲ್ಲಿ ಒಂದು ಅಕ್ಕಿ ಕಾಳು ಮೂವ್ ಆಗಬೇಕು ಅಂದ್ರೂ ನಿರ್ಮಾಪಕರು ಇರಬೇಕು. ನಿರ್ಮಾಪಕರೇ ಫಸ್ಟು. ಆ್ಯಕ್ಚುಲಿ ಇವತ್ತು ಪರಿಸ್ಥಿತಿ ಹೇಗಿದೆ ಅಂದರೆ ನಿರ್ಮಾಪಕ ಫಸ್ಟ್ ಇರಬೇಕಾಗಿದ್ದವರು ಲಾಸ್ಟ್ ಇದ್ದಾರೆ. ಅದು ಮೇಜರ್ ಪ್ರಾಬ್ಲಮ್ಮು. ಮೀಡಿಯಾಯಿಂದ ಹಿಡಿದು, ಡೈರೆಕ್ಟರ್ಗಳಿಂದ ಹಿಡಿದು, ಆರ್ಟಿಸ್ಟಿಂದ ಹಿಡಿದು ಅವ್ರಿಗೆ ಕೊಡೋ ಗೌರವನ ಡೆಫಿನೆಟ್ಲಿ ನಾವು ಯಾರೂ ಕೊಡ್ತಿಲ್ಲ. ಸೊ ಹಂಗೆ ನಡೆಸ್ಕೊಳ್ತಾ ಇದ್ದೀವಿ. ಬಟ್ ಅವರು ಪ್ರತಿ ವರ್ಷ 300ರಿಂದ 400 ಸಿನಿಮಾ ತೆಗಿತಿದ್ದಾರೆ. ಅವರು ಕೊಟ್ರೇ, ದುಡ್ಡು ಕೊಟ್ರೇ ಪೋಸ್ಟ್ ನಿಮಗೆ ಕಾಣೋದು, ಆಟೋ ಹಿಂದೆ ಕಾಣೋದು, ಇನ್ನೆಲ್ಲೋ ಕಾಣೋದು. ಬಟ್ ಗೊತ್ತಿರಲಿ ಅವರಿಗೆ ಕೊನೆಗೆ ಝೀರೋ ಅಮೌಂಟ್ ಬರುತ್ತೆ. ನಾವು ಯಾರೂ ಇಡೀ ಓಲ್ ಇಂಡಸ್ಟ್ರಿ ಅವರಿಗೆ ಗ್ರ್ಯಾಟಿಟ್ಯೂಡಲ್ಲಿಲ್ಲ. ಆ್ಯಕ್ಟರಿಂದ ಹಿಡಿದು, ಟೆಕ್ನಿಷಿಯನ್ಸಿಂದ ಹಿಡಿದು, ಮೀಡಿಯಾಯಿಂದ ಹಿಡಿದು ಯಾರೋ ನಾವು ನಿರ್ಮಾಪಕರದ ದುಡ್ಡು ತೊಗೊಳ್ತೀವಿ, ನಾವು ಯಾರೂ ಅವರಿಗೆ ಗ್ರ್ಯಾಟಿಟ್ಯೂಡಲ್ಲಿಲ್ಲ. ಕರೆಕ್ಟಾ ಸರ್? Because of ಇಲ್ಲೇನು ಅಂದರೆ ಅವರನ್ನು ಪ್ರೊಡ್ಯೂಸರ್ನ ಟಿಶ್ಯೂ ಪೇಪರ್ ಥರ ಯೂಸ್ ಮಾಡ್ತಾಯಿದ್ದೀವಿ, ರೈಟ್ ಸರ್? ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ, ಯಾಕೆಂದರೆ
ಕ್ಲಾಪ್ ಮಾಡೋವರೆಗೂ ನಾವು producer, ಕ್ಲಾಪ್ ಮಾಡಿದ್ಮೇಲೆ ಏನು ಹೇಳೋಕ್ಕಿಲ್ಲ.
ಸೊ ನಾನು ಪ್ರತಿ ಸರಿನೂ ಹೇಳ್ತೀನಿ, because ನಾನು ಇನ್ವೆಸ್ಟರ್ ಅಲ್ಲ, I'm the director. But ನನಗೆ ಪ್ರೊಡ್ಯೂಸರೇ ಮುಖ್ಯ. ಪ್ರೊಡ್ಯೂಸರ್ ಅಂದರೆ ಒಂದು ಅಕ್ಕಿ ಕಾಳು ಮೂವ್ ಆಗಲ್ಲ ಅಂತ ಪ್ರತಿ ಸರಿ ಹೇಳ್ತೀನಿ. ಆ್ಯಕ್ಚುಲಿ ಪ್ರತಿ ಸಿನಿಮಾ ಮುಂದೆ ಹೀರೋನ ನೀವು ಕಟೌಟ್ ನಿಲ್ಲಿಸ್ತೀರಾ, ವೆಲ್ ಆ್ಯಂಡ್ ಗುಡ್. ಅದ್ರ ಜೊತೆಗೆ producer ಕಟೌಟ್ ನಿಲ್ಲಿಸಬೇಕು. ಯಾಕೆಂದರೆ ಹೀರೋ ಕಟೌಟ್ ನಿಲ್ಸೋಕ್ಕೆ ಪ್ರೊಡ್ಯೂಸರೇ ದುಡ್ಡು ಕೊಟ್ಟಿರ್ತಾನೆ ಅಲ್ವಾ ಸರ್? ಹಾರ ಹಾಕಕ್ಕೆ ದುಡ್ಡು ಕೊಟ್ಟಿರ್ತಾರೆ, ಪಟಾಕಿ ಹೊಡೆಯೋದು ಅವ್ರ ದುಡ್ಡಲ್ಲಿ, ಅಲ್ಲಿ ಡ್ರಮ್ ಹೊಡೆಯೋದು ದುಡ್ಡು ಕಟ್ಟೋದು, ತಪ್ಪಟೆ ಹೊಡೆಯೋದು ದುಡ್ಡು ಅವ್ರ ದುಡ್ಡಲ್ಲಿ. ಅದೇ ಪ್ರೊಡ್ಯೂಸರು ಎಲ್ಲೋ ಅಲ್ಲೆಲ್ಲೋ ಮುಂದೆ ನಿಂತದೆ. ಮೀಡಿಯಾನೂ ಅಷ್ಟೇ, ಇತ್ತೀಚೆಗೆ ನಾನು ನಂದೇ ಪ್ರೆಸ್ ಮೀಟಲ್ಲಿ ನಾನು ಫೋಕಸ್ ಮಾಡಿದ್ದೀನಿ. ಅವರ ಹೆಸರನ್ನ ಎಲ್ಲೋ ಮೂಲೆಯಲ್ಲಿ ತೊಗೊಂಡು ಬರೆದಿರ್ತಾರೆ. ಅವ್ರಿಗೆ ಒಂದು ಆ್ಯಕ್ಚುಲಿ ಡೆಫಿನೆಟ್ಲಿ ಈಗ ಬರೋ ಪ್ರೊಡ್ಯೂಸರ್ಸು ಡೆಫಿನೆಟ್ಲಿ ಇದರಿಂದ ದುಡ್ಡು ಮಾಡಬೇಕು ಅಂತ ಡೆಫಿನೆಟ್ಲಿ ತುಂಬ ಕಮ್ಮಿ ಜನ ಬರೋದು. ಫ್ಯಾಷನಿಗೆ ಬಂದಿರ್ತಾರೆ, ಆಮೇಲೆ ವೃತ್ತಿಯಾಗಿ ಬದಲಾಗ್ತೀನಿ ಅಂತ ಬಂದಿರ್ತಾರೆ.
ಆಲ್ಮೋಸ್ಟ್ 10 ಇಯರ್ಸಲ್ಲಿ ರಿಪೀಟ್ ಆಗಿರೋ ಪ್ರೊಡ್ಯೂಸರ್ಸ್ ಪರ್ಸೆಂಟೇಜ್ 1% ಇಲ್ಲ. ಒಂದ್ಸರಿ ಸಿನಿಮಾ ಮಾಡಿ ಆಚೆ ಹೋಗ್ಬಿಡ್ತಾರೆ because of ಇಲ್ಲಿ ಕೊಡೋದು. ಮುಂಚೆ ನಿಮಗೆ ಹೀರೋಗಳಿಗಿಂದ ಬಿಸ್ನೆಸ್ ಆಗ್ತಿತ್ತು ಕೆಲವು, ಇವಾಗ ಅಲ್ಲೂ ಝೀರೋ ಬಿಸ್ನೆಸ್ ಇದೆ. ಪ್ರೊಡ್ಯೂಸರ್ಸು ಸ್ಟ್ರಾಂಗ್ ಆಗಿ because of ನೀವು ಹಿಂದೆ ತಗ್ಗಿ ಬಗ್ಗಿ ನಡೀತಾ ಇದ್ರಿ ಹೀರೋಗಳಿಗೆ, ಇವಾಗ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂದರೆ ಯಾವ ಬಿಸ್ನೆಸ್ಸು ಇಲ್ಲ ಇವಾಗ. ಸೊ ನೀವು ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಬಿಸ್ನೆಸ್ ಆಗುತ್ತೆ. Your the leader, your ನೀವು ಕಮಾಂಡಿಂಗಲ್ಲಿ ಇದ್ದರೆ ಇನ್ನೂ ಬೆಟರ್ ಆಗುತ್ತೆ. ನಿಮಗೇನು ಸಿನಿಮಾ ಬೇಕು ಅಂತ ಅದನ್ನು ಮಾಡಿಸ್ಕೊಳ್ಳಿ ಸರ್. ಯಾಕೆಂದರೆ TV before ಇಲ್ಲ, ಆಡಿಯೋ ಫ್ರೀ ಇದೆ, ಇನ್ನು ಡಬ್ಬಿಂಗು ನಿಮಗೆ ಗೊತ್ತು. ಓಕೆ, ಹಂಗಾಗಿ ಏನೂ ಬಿಸ್ನೆಸ್ ಇಲ್ಲ. ಬೇಸಿಕ್ ಹೀರೋಗಳು ನಿಮಗೆ ಪರ್ಸೆಂಟೇಜ್ ಬೆರಳೆಣಿಕೆಯಷ್ಟು ಹೀರೋಗಳಿಗೆ ಮಾತ್ರ ಬಿಫೋರ್ ಇದೆ 50%. ಎಗೈನ್ ಮುಂಚೆ 4 ಕೋಟಿ 5 ಕೋಟಿ ಹಾಕ್ತೀನಿ ಅಂದರೆ ಕೊನೆಗೆ 2 ಕೋಟಿ ಇರುತ್ತೆ. ಹೊಸಬ್ರಿಗೆ ಹಾಕಿದ್ರೆ ಮುಂಚೆನೂ ಬರಲ್ಲ, ಆಮೇಲೂ ಬರಲ್ಲ. ಅದು ಲಕ್ಕು, ಅದು ಪ್ಯೂರ್ಲಿ ಲಕ್ ಮೇಲೆ ವರ್ಕ್ ಆಗುತ್ತೆ. ಸ್ಟಾರಿಗೆ ಮಾಡಿದ್ರು ಸೇಮ್ ಪ್ರಾಬ್ಲಮ್ ಇದೆ, ಬಿಗಿನಿಂಗ್ ಬರುತ್ತೆ, ಎಂಡಿಂಗ್ ಇರಲ್ಲ. ಅದಕ್ಕೆ ಸಾರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಓಪನಿಂಗ್ ಬರುತ್ತೆ, ಎಂಡಿಂಗ್ ಇರಲ್ಲ. ಇದು ಹಾಗಾಗಿ ಇಲ್ಲಿ ನಾನೇನು ಈಗ ಲೈವ್ ನಾನೇ ಎಕ್ಸಾಂಪಲ್ ಆಗಿರೋದ್ರಿಂದ ಸೋಷಿಯಲ್ ಮೀಡ್ಯಾದಲ್ಲಿ ಬರೋ ಆ್ಯಕ್ಟರ್ಗಳು, ಸೋಷಿಯಲ್ ಮೀಡ್ಯಾದಲ್ಲಿ ಬರೋ ಕಾಣಿಸ್ಕೊಳೋರು, ಸೋಷಿಯಲ್ ಮೀಡ್ಯಾದಲ್ಲಿ ನೀವು ರೀಲ್ಸಿಗೆ ದುಡ್ಡು ಹಾಕೋರು, ಅಥವಾ ನೀವೇನು ಪ್ರಮೋಷನ್ಸ್ ಸೋಷಿಯಲ್ ಮೀಡಿಯಾ ನಂಬ್ಕೊಂಡು ಅಥವಾ ಪೇಪರ್ ನಂಬ್ಕೊಂಡು ಅಥವಾ ಇನ್ನೇನೋ ಯೂಟ್ಯೂಬ್ಸ್ನ ನಂಬ್ಕೊಂಡು ಅಥವಾ ಇನ್ನೇನೋ ಬಿಸ್ನೆಸ್ ಇದೆ, ಡಬ್ಬಿಂಗ್ ರೇಟ್ಸ್ ಇದೆ ಅಂತ ನಂಬ್ಕೊಂಡು ಡೆಫಿನೆಟ್ಲಿ ಇವಾಗ ಸಿನಿಮಾ ಮಾಡಬೇಡಿ. ಸರ್ ಒಂದು ಮಾತು ಹೇಳಿದ್ರು, ನಾನು ಲೈವ್ ಎಕ್ಸಾಂಪಲ್ ಯಾರಾದರೂ ನಾನು ಪರ್ಸನಲಾಗಿ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಅಷ್ಟು ಡೀಟೇಲ್ ಕೊಡ್ತೀನಿ ವಿತ್ ನಾನು ಮೆನ್ಷನ್ ಮಾಡಿ ಅವಾಗಿಂದ ಹೇಳ್ತಾ ಇದ್ದೀನಿ. GST bill ಇದೆ. ಓಕೆ, ನಿಮಗೆ ಸಿನಿಮಾ ಮೇಲೆ ಫ್ಯಾಷನ್ ಇದ್ದರೆ, ನನ್ನ ದುಡ್ಡು ಹೋಗಲಿ ಅಂತ ಇದ್ದರೆ ಮಾಡಿ. ದಯವಿಟ್ಟು ನಿಮ್ದು ಏನೇ ಪ್ರಾಬ್ಲಮ್ ಇದೆ, ಒಂದು ಸಿಂಗಲ್ ರುಪಿ ಸಾಲ ಮಾಡಿನೂ ಸಿನಿಮಾ ಮಾಡಬೇಡಿ. ಇದು my request. Okay, ನಾನು ಚಂದನ್ ಶೆಟ್ಟಿ ಅವ್ರನ್ನ ಹಿಡ್ಕೊಂಡು AI technology use ಮಾಡಿಕೊಂಡು ಬ್ಯಾಂಗ್ಳೂರಲ್ಲಿ ಏನು ಟಾಪ್ ಒನ್ ಇದೆಯೋ ಅಷ್ಟು ಟೆಕ್ನಾಲಜಿನ ಯೂಸ್ ಮಾಡಿ ಕ್ವಾಲಿಟಿ ಸಿನಿಮಾ ಮಾಡಿದ್ದೀನಿ. ಆದರೂ ನನಗೆ ಬ್ರೀತಿಂಗ್ ಲೆವೆಲ್ ಇದೆ, ನಾನು ಡೆಡ್ ಬ್ರೀತಿಂಗ್ ಲೆವೆಲ್ ಅಂತ ಹೇಳ್ತಿದ್ದೀನಿ. ಇಷ್ಟಿದ್ದು ಉಸಿರಾಡೋದು ತುಂಬ ಕಷ್ಟ ಆಗ್ತಿದೆ. ಥಿಯೇಟ್ರುಗಳಲ್ಲಿ ನಾನೇ ಡಿಸ್ಟ್ರಿಬ್ಯೂಟ್ರು, 180 ಸೆಂಟ್ರಲ್ ರಿಲೀಸ್ ಮಾಡಿದ್ದೀನಿ, ಒಳ್ಳೊಳ್ಳೆ ಸೆಂಟ್ರಲ್ ರಿಲೀಸ್ ಮಾಡಿದ್ದೀನಿ. ಜನನ ಒಳಗಡೆ ಕರ್ಸೋಕ್ಕಾಗ್ತಿಲ್ಲ, ವೆರಿ ಟಫ್ ಇದೆ. ಇನ್ನು ಮಿಕ್ಕಿದ್ರ ಬಗ್ಗೆ ನೀವು ನಿಮ್ಮ ನಿಮ್ಮ ಪ್ರಾಡಕ್ಟ್ ಬಗ್ಗೆ ನೀವೇ ಟ್ಯಾಲಿ ಮಾಡ್ಕೊಳ್ಳಿ. ನಂದಲ್ಲ, ಇನ್ನೂ ಹೀರೋಗಳ್ದು ಸಿನಿಮಾ 8ರಿಂದ 9 ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಬಿಸ್ನೆಸ್ ಆಗದೆ ಸ್ಟಾಪ್ ಆಗಿದೆ. ದೊಡ್ಡ ದೊಡ್ಡ ಹೀರೋಗಳ್ದು 8ರಿಂದ 9 ಸಿನಿಮಾ ಸ್ಟಾರ್ ಸಿನಿಮಾಗಳೇ ಇದೆ, ಬಿಸ್ನೆಸ್ ಆಗಿಲ್ಲ. ಹಾಗಾಗಿ ನಾನಿಲ್ಲಿ ಈ ಎಲ್ಲ ವಿಷಯಗಳನ್ನು ಆ್ಯಸ್ ಅ ಕ್ರಿಯೇಟರ್ ಆಗಿ ಹೇಳ್ತಾ ಇಲ್ಲ, ಡೈರೆಕ್ಟರ್ ಆಗಿ ಹೇಳ್ತಿಲ್ಲ. ಆ ಡೈರೆಕ್ಟರ್ನ ಕಿಲ್ ಮಾಡ್ಕೊಳೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೋವಾಗುತ್ತೆ ನನಗೆ, 15 ವರ್ಷ ಕಷ್ಟಪಟ್ಟಿದ್ದೀನಿ. Because ಕಣ್ಣೀರು ಬರುತ್ತೆ ನನಗೆ ಮಾತಾಡಿದ್ರೆ, ಅದಕ್ಕೆ ನಾನು ಸಿನಿಮಾ ಮಾಡಲ್ಲ ಅಂತ ಹೇಳಿದ್ದು.
ನಮಸ್ಕಾರ, The suit movie producer Malathi Gowda ಅಂತ. ನಾನು ಏನು ಹೇಳಕ್ಕೆ ಹೊರಟಿದ್ದೆ, ಪ್ರತಿಯೊಂದು ನಿರ್ದೇಶಕರು ತುಂಬ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಅವರು ಒಬ್ಬ ನಿರ್ದೇಶಕರಾಗಿ ನಿರ್ಮಾಪಕರ ನೋವನ್ನ ಅರ್ತು ತುಂಬ ಬ್ರೀಫಾಗಿ ನೀಟಾಗಿ ಚೆನ್ನಾಗಿ ಹೇಳಿದ್ದಾರೆ. ಹೀಗೆ ಸಿನಿಮಾ ಮಾಡೋಕ್ಕೆ ಅಂತ ಹೊರಟ ಒಬ್ಬ ನಿರ್ಮಾಪಕನಿಗೆ ಯಾರೂ ಸಾಥ್ ಕೊಡಲ್ಲ. ಸಿನಿಮಾ ರಿಲೀಸ್ ಶುರು ಆದಾಗ, ಒಂದು ಕೆಲಸ ಶುರು ಆದಾಗ ಏನಿರುತ್ತೆ ಸಪೋರ್ಟು, ಸಿನಿಮಾ ರಿಲೀಸ್ ಆಗೋವರೆಗೂ ಅವ್ರ ಆ ಸಪೋರ್ಟ್ ಇರಲ್ಲ, ಆ ಕೆಲಸ ಮುಗಿಯೋವರೆಗೂ ಆ ಸಪೋರ್ಟ್ ಇರಲ್ಲ. ಪ್ರತಿಯೊಬ್ಬ ಟೆಕ್ನಿಷಿಯನ್ನಿಂದ ಹಿಡಿದು ಇರ್ಬೋದು, ಒಬ್ಬ ಆರ್ಟಿಸ್ಟಿಂದ ಇರ್ಬೋದು, ಎಲ್ಲರ ಹತ್ರನೂ ಒಂದು ಹೋರಾಟ ಮಾಡಬೇಕು ನಿರ್ಮಾಪಕರಾಗಿ. ನಿಜವಾಗ್ಲೂ ಎಲ್ಲೂ 1 ರೂಪಾಯಿ ಬರ್ತಾ ಇಲ್ಲ ಸಿನಿಮಾಯಿಂದ ನಿರ್ಮಾಪಕನಿಗೆ, ಎಲ್ಲೂ 1 ರೂಪಾಯಿ ವಾಪಸ್ ಸಿಗ್ತಾ ಇಲ್ಲ. 100 ಸಿನಿಮಾದಲ್ಲಿ ಒಂದು 95 ನಿರ್ಮಾಪಕರು ಥಿಯೇಟ್ರ್ ಮುಂದೆ ನಂತರ ಕಣ್ಣೀರು ಹಾಕಿರೋರು ತುಂಬ ಜನ ಇದ್ದಾರೆ. ಸೊ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗೆ ನನಗಿರೋದು ಒಂದು ಡೌಟ್ ಅಂದರೆ, ವಾಣಿಜ್ಯ ಮಂಡಳಿಯಲ್ಲಿ ಒಂದು 1 ಲಕ್ಷ ದುಡ್ಡು ಕಟ್ಟಿಸ್ಕೊತಾರೆ, ಬಟ್ ಅವರಿಂದ ನಾವು ಅದೇ ನಿರ್ಮಾಪಕಂಗೆ ಏನು ಮತ್ತೆ ವಾಪಸ್ ಏನು ಬೆನಿಫಿಟ್ ಸಿಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಟ್ಲೀಸ್ಟ್ ಅವ್ರು ಒಂದ್ಸಲಿ ಸಿನಿಮಾ ರಿಲೀಸ್ ಆದಮೇಲಾದರೂ ಕರೆಸಿ, ನಿಮಗೆ ಯಾರಿಂದನಾದ್ರು ತೊಂದರೆ ಆಯಿತಾ, ಆರ್ಟಿಸ್ಟಿಂದ ತೊಂದರೆ ಆಯಿತಾ, ಡಿಸ್ಟ್ರಿಬ್ಯೂಟ್ರಿಂದ ತೊಂದರೆ ಆಯಿತಾ, ಥಿಯೇಟ್ರ್ ಅವರಿಂದ ತೊಂದರೆ ಆಯಿತಾ ಅಂತ ಒಂದು ಮಾತನ್ನ ಕೇಳಬೇಕು, ನಿರ್ಮಾಪಕನ ನೋವನ್ನ ಕೇಳಬೇಕು. ಇಲ್ಲಿ ಸಕ್ಸಸ್ ಕಾಣೋದಕ್ಕೆ ಅವ್ರ ಜೊತೆ ನಾವು ಏನು ಫಂಕ್ಷನ್ಗಳು ಮಾಡ್ತೀವಿ, ಅದಕ್ಕಿಂತ ಒಬ್ಬ ನಿರ್ಮಾಪಕ ನೋವಲ್ಲಿರುವಾಗ ಅವನಿಗೆ ಒಂದು ಸ್ಪಂದಿಸುವಂಥ ಕೆಲಸ ಮಾಡಬೇಕು. ಅದಕ್ಕೆ ಹೆಮ್ಮೆ ಪಡ್ತೀನಿ, ನಾಗೇಶ್ ಅಣ್ಣ ಅವರು ತುಂಬ ನೊಂದಿರೋರೆ, ಅವರು ತುಂಬ ಕಳ್ಕೊಂಡಿದ್ದಾರೆ, ಬಟ್ ಅವ್ರು ಸರ್ವೈವ್ ಮಾಡ್ಕೊಂಡಿದ್ದಾರೆ. ಸೊ ಅವರಿಂಥ ನಿರ್ಮಾಪಕರ ಬೆನ್ನಿಗೆ ನಿಂತಿದ್ದಾರೆ ಅಂದರೆ ನಾವೆಲ್ಲರೂ ಒಗ್ಗೂಟಿ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಆ್ಯಕ್ಚುಲಿ ಈ ಥರ ತುಂಬ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದೀವಿ ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ. ನಾವೆಲ್ಲರೂ ಒಗ್ಗೂಡೋಣ. ಇದು ಇಷ್ಟಕ್ಕೆ ಚರ್ಚೆಗೆ ಏನೋ ಸೀಮಿತವಾಗಿರೋದು, ದೊಡ್ಡ ಮಟ್ಟದಲ್ಲಿ ಒಂದು ಚರ್ಚೆ ಆಗಬೇಕು, ಒಂದು ನಿರ್ಮಾಪಕರಿಗೆ ಏನೋ ವೇದಿಕೆ ಸಿಗಬೇಕು. ಸಿನಿಮಾ ಮುಗಿದ ಮೇಲೆ ಆ ನಿರ್ಮಾಪಕ ಅಲ್ಲಿ ಏನಾರು ಇವಾಗ ಸೂಸೈಡ್ ಮಾಡ್ಕೊಂಡು ಅದು ಸಾಲ ಕಟ್ಟೋಕ್ಕಾಗ್ದಿರ ಒದ್ದಾಡ್ತಾ ಇರ್ತಾರೆ. ಅವ್ರಿಗೆ ಮುಂದೆ ಏನು ಆಗಬೇಕು, ಏನು ಮಾಡಬೇಕು ಅನ್ನೋದಕ್ಕೊಂದಷ್ಟು ಸೊಲ್ಯೂಷನ್ಗಳನ್ನ ಹುಡುಕ್ಬೇಕು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಡೆಫಿನೆಟ್ಲಿ ಸೋಮವಾರ ದಿನ 12:20 ಇದೇ ಸೋಮವಾರ. ಯಾರಿಗೂ ಸಹ ಗೊತ್ತಿದ್ದಿಲ್ಲ ಈ ರೀತಿ ಇಷ್ಟು ಜನ ಈ ಒಂದು ಮಿನಿಮಮ್ ಟೈಮ್ನಲ್ಲಿ ನಾವು ಸೇರ್ತೀವಿ ಅಂತ. ಪ್ರಾಬಬ್ಲಿ ಟೈಮ್ 12:20 ಅನಿಸುತ್ತೆ. ಒಂದಿಷ್ಟು ಚರ್ಚೆಗಳು ನಮ್ಮಲ್ಲೇ ನಡೀತಾ ಇತ್ತು. ಕಲಾವಿದರು ಇರ್ತಕ್ಕಂಥವ್ರು, ಟೆಕ್ನಿಷಿಯನ್ಸು, ಡೈರೆಕ್ಟರ್ಸು, producer ಇರ್ತಕ್ಕಂಥ ನಮ್ಮ ಚಿತ್ರೋದ್ಯಮ ಗ್ರೂಪಲ್ಲಿ. ಆವಾಗ ನಾನೇ ಹೇಳಿದೆ, ಯಾಕೆ ಎಲ್ಲರೂ ಒಟ್ಟಿಗೆ ಸೇರಬಾರ್ದು, ಬನ್ನಿ ಅದು ಎಷ್ಟು ಜನ ಬರ್ತೀರಾ ಅಂತ. Thank you, ಇಷ್ಟೊಂದು ಜನ ಬಂದಿರೋದು ಒಂದು ಖುಷಿ ಆಗ್ತಾಯಿದೆ ನಿಜಕ್ಕೂ. ಇಲ್ಲಿ ಖುಷಿ ವಿಚಾರನೇ ಮಾತಾಡಬೇಕು, ಆದರೆ ಖುಷಿ ವಿಚಾರ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕೆಂದರೆ ಮೊನ್ನೆ ಯಾರೋ ಒಬ್ಬ ಜರ್ನಲಿಸ್ಟ್ ಬರೆದಿದ್ರು, ಆಲ್ರೆಡಿ ಕನ್ನಡದಲ್ಲಿ 120 ಫಿಲಮ್ಗಳು ಸೋತಿದ್ದಾವೆ ಅಂತ. 120 ಫಿಲಮ್ಗಳು ಸೋತಿದ್ದಾವೆ ಅಂತ ಬರೆದಿದ್ದಾರೆ ಅಂದರೆ ನನಗೆ ಕರೆಕ್ಟು ಪಿಕ್ಚರ್ ಇರುತ್ತೆ, ಒಂದು ಫಿಲಮ್ಮು ಎಷ್ಟು ಬಂದಿರುತ್ತೆ ಏನು ಅಂತ. ಇವತ್ತಿನ ದಿನ ಯಾವುದೇ ಫಿಲಮ್ಗೂ ಸಹ ರಿಲೀಸ್ಗೆ ಏನು ಖರ್ಚು ಮಾಡ್ತೀವಿ ಆ ದುಡ್ಡು ಬರ್ತಾಯಿಲ್ಲ. ಮೇ ಬಿ ನಾನು
100%
ಹೇಳ್ತಿರೋದು ಸತ್ಯ ಅನಿಸುತ್ತೆ. ನಾನೊಂದು ಆರ್ಟಿಕಲ್ ಬರೆದಿದ್ದೆ, 1 ಲಕ್ಷ ರೂಪಾಯಿ ರಿಟರ್ನ್ ಬರ್ತಾ ಇಲ್ಲ ಅಂತ. ಅದಕ್ಕೆ ಒಂದಿಷ್ಟು ಜನ ಪ್ರಶ್ನೆ ಮಾಡಿದರು. ನಾನು ಕ್ಲಿಯರಾಗಿ ಅವರಿಗೆ ಎಕ್ಸ್ಪ್ಲೇನ್ ಮಾಡಿದೆ ಏನಕ್ಕೆ ಬರ್ತಾ ಇಲ್ಲ ಅಂತ. ಅಲ್ಲ, ಬಂಡವಾಳ ಎಲ್ಲೋಯ್ತು, ಹಾಕಿದ ಬಂಡವಾಳ. ಇಲ್ಲಿ ಏನಾಗಬೇಕು ಅಂದರೆ ಫಸ್ಟು ನಿರ್ಮಾಪಕರುಗಳು ಎಜುಕೇಟೆಡ್ ಆಗಬೇಕು. ಎಷ್ಟು ನಾವು ಎಜುಕೇಟೆಡ್ ಆಗ್ತೀವೋ ಅಷ್ಟು ಸಹ ಒಳ್ಳೆಯದು. ಯಾಕೆಂದರೆ ಒಂದಿಷ್ಟು ಜನ ಏನು ಹೇಳ್ತಾರೆ ಅಂದರೆ, ಸರ್ OTTಗೆ ಹೋಗುತ್ತೆ ಸರ್, TV rights ಹೋಗುತ್ತೆ ಸರ್, ಡಬ್ಬಿಂಗ್ ರೈಟ್ಸ್ ಹೋಗುತ್ತೆ ಸರ್. ನನಗೆ ಇವತ್ತಿಗೂ ಹೇಳ್ತಾರೆ. ನಾನು 3 ಫಿಲಮ್ ಮಾಡಿದ್ದೀನಿ, ಇನ್ನೂ 2 ಫಿಲಮ್ ರೆಡಿಯಾಗಿ ಕೂತಿದ್ದೆ. ನನಗೆ ಬಂದ್ಬಿಟ್ಟು ಹೇಳ್ತಾರೆ, ಅಪ್ಪ ಎಲ್ಲಿಗೆ ಹೋಗುತ್ತೋ ಸರ್? ಆ TVಗೆ. ಬಪ್ಪ ಅವ್ರ ನಂಬರ್ ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡಿಸ್ತೀನಿ. OTT, ಯಾವ OTT ಬೇಕು? ನನ್ನ ಹತ್ರ ಎಲ್ಲರ ನಂಬರು ಇದೆ. ಅಮೆಜಾನ್ ಬೇಕಾ? ಅಮೆಜಾನ್ದು ಇಡೀ ಹಿಸ್ಟ್ರಿನೇ ನನ್ನ ಹತ್ರ ಇದೆ, ಎಲ್ಲರದು ಮೇಲ್ IDಗಳು, ಮೊಬೈಲ್ ನಂಬರು. ಹೋಗಲ್ಲ. ಯಾಕೆಂದರೆ ಅವರದ್ದು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಆ ಎಕ್ಸ್ಪೆಕ್ಟೇಷನ್ ಎಲ್ಲ ರೀಚ್ ಆಗಿದ್ದರೆ ಹೋಗುತ್ತೆ. ಮೇ ಬಿ ಕನ್ನಡದಲ್ಲಿ ಈ ವರ್ಷ 4-5 ಫಿಲಮ್ ಹೋಗಿರ್ಬೋದು. ಆಲ್ರೆಡಿ ನಾವು 7 ತಿಂಗಳು ಮುಗಿಸಿದ್ದೀವಿ. 120 ಫಿಲಮ್ ಹತ್ರ ಹತ್ರ ಬಿಡುಗಡೆ ಆಗಿ ಒಂದು 5 ಫಿಲಮ್ಮು ಸ್ಯಾಟಲೈಟ್ ಆಗಿದೆ, ಒಂದು 5 OTTಗಾಗಿದೆ. ಡಬ್ಬಿಂಗು ಇವತ್ತು ಎಂತೆಂಥ ಅದ್ಭುತ ಫಿಲಮ್ಗಳು ಈ ವರ್ಷ ಹಿಟ್ಟಾದಂಥ ಒಂದು ಅದ್ಭುತ ಫಿಲಮನ್ನು ನಾನೇ ಮಾತಾಡಿಸ್ದೆ, ಅಷ್ಟು ತುಂಬ ಚೆನ್ನಾಗಿತ್ತಲ್ಲ ಫಿಲಮ್ ಅಂತ. ಹಿಂದಿ ರೈಟ್ಸ್, ಇವಾಗ ಹಿಂದಿ ರೈಟ್ಸ್ ಅಂದರೆ ಹಿಂದಿ ರೈಟ್ಸ್ ಆಗಿಲ್ಲ, ಹಿಂದಿ ರೈಟ್ಸ್ ಹೋಗಿ ವರ್ಲ್ಡ್ ರೈಟ್ಸ್ ಆಗಿದೆ. ಎಲ್ಲದು ಸೇರಿಸೇ ತೊಗೊಳ್ಳೋದವರು. ನಿಮಗೆ ಬಿಡೋದು ಬರೀ ಸೌತ್ ಇಂಡಿಯನ್ ರೈಟ್ಸ್ ಮಾತ್ರ. 8.5 ಲಕ್ಷ ಕೇಳಿದ್ರು. ನಾನು ಹೇಳಿದೆ ಕೊಡಬೇಡಿ ಸರ್, ನೀವು ಬೇಕಾದ್ರೆ ಯೂಟ್ಯೂಬ್ನಲ್ಲಿ ಬಿಡಿ, ನಿಮ್ಗೆ 8.5 ಲಕ್ಷ ಬರುತ್ತೆ ಅಂತ. ಆಮೇಲೆ ಅವ್ರ ಲಕ್ಕಲ್ಲಿ ಬೇರೆ ಬೇರೆ ರೀತಿಯಿಂದ ಆಗಿ ಇವತ್ತಿನ ದಿನ ಒಂದು ಒಳ್ಳೆ ದುಡ್ಡಿಗೆ ಹೋಗಿದೆ. ನಂತರ ಇನ್ನೊಂದು ಮೇಜರ್ ವಿಚಾರ ಏನಪ್ಪ ಅಂದರೆ, ನಾನು ಒಬ್ಬ producer ಆಗಿ ನನಗನ್ನಿಸ್ತಿರೋದು, ಸೌತ್ ಇಂಡಿಯಾದಲ್ಲಿ ತಮಿಳ್ನಾಡು ಅಲ್ಲೇ ಇದೆ, ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಕೇರಳ ಇರ್ಬೋದು. ನಾವೊಂದು ಅಪ್ಲೋಡ್ ಮಾಡೋಕ್ಕೆ ಇಲ್ಲಿಂದ ನಮ್ಮ ಚೆನ್ನೈಗೆ ಹೋಗಬೇಕು ರೀ. ಒಬ್ಬ ನಿರ್ಮಾಪಕ ಅಪ್ಲೋಡ್ ಮಾಡಬೇಕು ಅಂದರೆ ಅವರು ಕ್ಯಾಮ್ರಾಮ್ಯಾನು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಹೋಗಿ ಕಾರ್ ಹಾಕೊಂಡು ಇದಿಟ್ಕೊಂಡು ಹೋಗೋಕ್ಕೆ 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅಲ್ಲಿ 3 ದಿನ ರೂಮ್ ಹಾಕಿ ಕೂತಿರ್ಬೇಕು. ಅದನ್ನು ನಮಗೆ ನಮ್ಮ ಬೆಂಗಳೂರಿಗೆ ನಮಗೆ ತರ್ಸೋಕ್ಕಿನ್ನೂ ಆಗಿಲ್ವಲ್ಲ. 1 ಲಕ್ಷ ಇಂಟು 300 ಫಿಲಮ್ಮು ಎಷ್ಟಾಯ್ತು ಅಲ್ಲಿಗೆ? ಯಾರು ಕೊಡ್ತಾರ ದುಡ್ಡನ್ನು? ಟೋಟಲ್ ಆಗಿ ವೇಸ್ಟ್ ಅಲ್ವಾ? ಇಲ್ಲಿತ್ತು ಅಂದರೆ ನೀವು ಗಾಂಧಿನಗರದಲ್ಲೋ ಎಲ್ಲ ಒಂದು ಆಫೀಸ್ ಇತ್ತು ಅಂದರೆ ಬರೀ ನೀವು 3 ಸರಿ ಓಲಾ ಮಾಡ್ಕೊಂಡೋದ್ರೆ 800 ಇಂಟು 3 2400 ರೂಪಾಯಿ ಖರ್ಚಾಗಿರಲ್ಲ. ಇಷ್ಟು ಸಮಸ್ಯೆಗಳಿದೆ. ಈ ಸಮಸ್ಯೆಗಳು ಯಾಕೆ ನಮ್ಮವ್ರಿಗೆ ಕೆಲವರಿಗೆ ಗೊತ್ತಾಗ್ತಾ ಇಲ್ಲ? ನಾವು ಸಹ ಇದೇನು ಫಸ್ಟ್ ಟೈಮ್ ಅಲ್ಲ ಮಾತಾಡ್ತಿರೋದು. ಮಾತಾಡಿ ಮಾತಾಡಿ ಎಲ್ಲ ವಿಚಾರವನ್ನು ಸಹ ನಾವು ನಮ್ಮ ವಾಣಿಜ್ಯ ಮಂಡಳಿಗೂ ಕೊಟ್ಟಿದ್ದೀವಿ, ಅಲ್ಲೂ ಹೋಗಿ ಕೂತಿದ್ದೀವಿ.
ಏನಾದರೂ ಒಂದಿಷ್ಟು ಪರಿಹಾರ ಕೊಡಿ ನಿರ್ಮಾಪಕರಿಗೆ, ಆ್ಯಕ್ಟಿವ್ ಪ್ರೊಡ್ಯೂಸರ್ಗಳಿಗೆ. ಇವತ್ತಿನ ದಿನ ನಾವು ಇನ್ನೂ ಫಿಲಮ್ ಮಾಡ್ತಾ ಇದ್ದೀವಿ, ಮಾಡಬೇಕು, ಇದು ಮುಂದುವರಿಬೇಕು, ಮುಗ್ದೋಗಲ್ಲ. ಇವಾಗ ಏನೆಲ್ಲ ಎಷ್ಟು 120 ಫಿಲಮ್ಸ್ ಸೋತೋಗಿದೆ ಅಂತ 2025ರಿಂದ ಎಲ್ಲ ಬಂದಾಗೋಗತ್ತಾ? ಆಗಲ್ಲ. ಫಿಲಮ್ಗಳು ಹೆಚ್ಚಾಗಬೇಕು, ಹಾಗೆ ನಮಗೆ ಸಪೋರ್ಟಿವ್ ಆಗಿ ಎಲ್ಲರೂ ಇರಬೇಕು. ಸಪೋರ್ಟ್ ಇಲ್ಲ ಅಂದರೆ ಏನಾಗುತ್ತೆ? ಇವತ್ತಿನ ದಿನ ಕನ್ನಡದಲ್ಲಿ ಸ್ಟಾರ್ ಡೈರೆಕ್ಟರ್ಸ್ಗಳು ತಮಿಳ್ಗೆ ಹೋಗಿದ್ದಾರೆ, ಹಿಂದಿಗೆ ಹೋಗಿದ್ದಾರೆ, ತೆಲುಗುಗೆ ಹೋಗ್ತಾ ಇದ್ದಾರೆ, ಮಲಯಾಳಂಗೆ ಹೋಗ್ತಾ ಇದ್ದಾರೆ ಸ್ಟಾರ್ ಡೈರೆಕ್ಟರ್ಸ್ಗಳು. ಯಾಕಿಲ್ಲ ಅವ್ರು ನಿಲ್ತಾ ಇಲ್ಲ? ಇವನ್ನೆಲ್ಲ ಪ್ರಶ್ನೆ ನಮ್ಮಲ್ಲಿ ನಾವೇ ಮಾಡ್ಕೊಳ್ಬೇಕಲ್ವಾ? ಒಂದು ಪೈರಸಿ ಇವತ್ತಿನ ದಿನ ಇವಾಗ ಆಲ್ರೆಡಿ ಎಲ್ಲರೂ ಮಾತಾಡ್ಬಿಟ್ರು. ಈ ಕಡೆ ಫಿಲಮ್ ಇನ್ನೂ ರಿಲೀಸ್ ಆಗಿರುತ್ತೆ, ಮಧ್ಯಾಹ್ನಕ್ಕೆ 2.5 ಲಕ್ಷ ರೂಪಾಯಿ ಕೊಡಿ ಅಂತ ಕೇಳ್ತಾರೆ ನಮ್ಮನ್ನು. ಒಂದೊಂದು ಫಿಲಮ್ಗೆ 2.5 ಲಕ್ಷ ರೂಪಾಯಿ ಅಂದರೆ ಆ producer ಏನು ಮಾಡಬೇಕು? ಅವನು ಫಿಲಮ್ ಬಿಡುಗಡೆ ಮಾಡಿರುವಾಗ ಒಂದಿಷ್ಟು ಜನರ ಹತ್ರ ಮಾತಾಡಿ ಅದನ್ನು ಪುಷ್ ಮಾಡಬೇಕು ಅವನ ಫಿಲಮನ್ನು, ಅಥವಾ ಈ ಪೈರಸಿಗೆ ತೊಗೊಂಡೋಗಿ ದುಡ್ಡು ಹಾಕ್ತಾ ಕೂತ್ಕಿರ್ಬೇಕು ಟೆಲಿಗ್ರಾಮ್ಗೆ.
ನೋಡಿ ಸರ್, ಇಲ್ಲೇ ಲೈವಲ್ಲಿದೆ ಆ್ಯಂಟಿ ಪೈರಸಿ ಟೀಮು. ಇವತ್ತು ಬೆಳಗ್ಗೆಯಿಂದ ತೆಗೆದಿರೋ ಲಿಂಕು ಸರ್, ಇವತ್ತು ಬೆಳಗ್ಗೆಯಿಂದ ಆಗಿರೋದು.
ಹಾಗೇನೆ ನೋಡಿ, ಈ ಸಬ್ಸಿಡಿ ಅನ್ನೋದು ಒಂದು ಇರಬೇಕೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ನಾನು ಹೇಳ್ತೀನಿ, ಸಬ್ಸಿಡಿ ಸ್ಟಾಪ್ ಮಾಡಿಬಿಟ್ರೆ ಇಂಡಸ್ಟ್ರಿ ತುಂಬ ಉದ್ಧಾರ ಆಗತ್ತೆ ಅಂತ. ಈ ಸಬ್ಸಿಡಿ ಅಂತ ಇದೆ ಅಂದ್ಬಿಟ್ಟು ಒಂದಿಷ್ಟು ಫಿಲಮ್ಗಳಾಗತ್ತೆ, ಆಲ್ರೆಡಿ ಅವರು ಮಾತಾಡಿದರು. ಇವಾಗ ಸಬ್ಸಿಡಿನೇ ಕೊಟ್ಟಿಲ್ಲಪ್ಪ 2019ರಿಂದ 2024 ಸಬ್ಸಿಡಿ ಬರುತ್ತೆ ಸರ್, ಸಬ್ಸಿಡಿ ಬರುತ್ತೆ ಅಂತ ಯಾರೂ ಸಹ ಯಾವುದೇ ಡೈರೆಕ್ಟ್ರು ಹೇಳಬೇಡಿ, ಹಾಗೆ ಯಾವುದೇ producer ಸಹ ಅದನ್ನು ನಂಬೇಡಿ. ಆ ಸಬ್ಸಿಡಿ ಹಣ ಏನಾಗಿರುತ್ತೆ ಅಂದರೆ ನಿಮಗೆ ಅವರದ್ದು 8 ಲಕ್ಷನ 10 ಲಕ್ಷನ ಬರುತ್ತಲ್ಲ, ಕರೆಕ್ಟಾಗಿ ಗೊತ್ತಿಲ್ಲದೆ ಇರೋ ಒಬ್ಬ ಪ್ರೊಡ್ಯೂಸರ್ಗೆ 2-3 ಥಿಯೇಟ್ರ್ ಬಾಡಿಗೆ ಕೊಟ್ಬಿಟ್ಟಿರ್ತಾನೆ ರಿಲೀಸ್ ಮಾಡುವಾಗ ಅಷ್ಟೇ. ಒಂದೊಂದು ಥಿಯೇಟ್ರಿಗೆ 4 ಲಕ್ಷ, 4.5 ಲಕ್ಷ, 5 ಲಕ್ಷ ಅಂತ ತೊಗೊಂಡ್ರೆ ನಾವು ದುಡ್ಡು ಇಲ್ಲಿ ಖರ್ಚು ಮಾಡೋದು ಈಸಿ, ದುಡ್ಡು ತೊಗೊಳ್ಳೋದು ಕಷ್ಟ ಇದೆ. ಅಂದರೆ ತಿಳುವಳಿಕೆಯಿಂದ ಇಲ್ಲಿ ಕೆಲಸ ಮಾಡಬೇಕು. ಹಾಗೆ ಇವತ್ತಿನ ನನ್ನ ಕೊನೆ ಪಾಯಿಂಟ್ ಹೇಳ್ತೀನಿ. ಇವತ್ತಿನ ಇರ್ತಕ್ಕಂಥ ಒಂದು ಪರಿಸ್ಥಿತಿನಲ್ಲಿ ಎಲ್ಲರಿಗೂ ಗೊತ್ತಿದೆ ಅಲ್ವಾ, ಕಲಾವಿದ್ರಿಗೆ ಗೊತ್ತಿದೆ, ಟೆಕ್ನಿಷಿಯನ್ಸ್ ಗೊತ್ತಿದೆ, ಇಂಡಸ್ಟ್ರಿನಲ್ಲಿ ಫುಲ್ ಎಲ್ಲರಿಗೂ ಗೊತ್ತಿದೆ ಏನಾಗ್ತಾ ಇದೆ ಬಿಸ್ನೆಸ್ ಅನ್ನೋದು. ಬಿಸ್ನೆಸ್ಸೇ ಆಗ್ತಾ ಇಲ್ಲ ಅನ್ನುವಾಗ ನಮಗೇನೆ ಎಷ್ಟೋ ಜನ ಹೇಳ್ತಾರೆ, ಸರ್ ನನಗೆ ಒಂದು ದಿನಕ್ಕೆ 1.25 ಲಕ್ಷ ರೂಪಾಯಿ ಬೇಕು ಅಂತಾರೆ. ಆ ಫಿಲಮ್ನಿಂದ 1.25 ಲಕ್ಷ ರೂಪಾಯಿ ಒಬ್ಬ ಆರ್ಟಿಸ್ಟಿಗೆ ಕೊಟ್ಟಿದ್ದು ಹಿಂದಕ್ಕೆ ಬರ್ತಿಲ್ಲ ಒಂದಿನದ್ದು ಮ್ಯಾಕ್ಸಿಮಮ್. ನಂದು ಒಂದು ಪಾಯಿಂಟ್ ಇರೋದು ಏನಂದರೆ, ಆರ್ಟಿಸ್ಟ್ ಬಿಡಿ, ಹೀರೋಗಳು ಬಿಟ್ಟು ಮಾತಾಡ್ತೀನಿ ನಾನು, ಏನು ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಅಂತ ಇದ್ದಾರಲ್ವ, ಹೀರೋಗೆ ಬೇಕಾದ್ರೆ ಫ್ರೀಯಾಗೋ ಮಾಡೋರು ಇದ್ದಾರೆ, ಇನ್ನೊಂದಿದೆ ಪಾಪ ಅವ್ರು ಕೆಲವು ಹೀರೋಗಳು ತೊಗೊಳ್ಳೋ ದುಡ್ಡೇ ಕಡಿಮೆ, ನನಗೆ ಗೊತ್ತಿದೆ. ಸರ್ ನಿಮ್ಮ ಬ್ಯಾನರ್ನಲ್ಲಿ ಫಿಲಮ್ ಮಾಡಿದ್ರೆ ಸಾಕು ಅಂತ ಬರ್ತಾರೆ, ನನ್ನ ಹತ್ರ ಬಂದಿದ್ದಾರೆ, ಇಲ್ಲ ಅಂತ ಹೇಳಲ್ಲ ನಾನು. ನೀವು ಏನು ದುಡ್ಡು ಕೊಡಬೇಡಿ ಖರ್ಚಿಗೆ ಅಂತ. ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಅಂತ ಬಂದಾಗ ಏನೋ ಫಿಲಮ್ನಲ್ಲಿ ಸ್ವಲ್ಪ ಕಾಣಲಿ, ತುಂಬಾ ದೊಡ್ಡ ಹೆಸರಿದೆ ಅಂದಾಗ 1.25 ಲಕ್ಷ ರೂಪಾಯಿ ಕಡಿಮೆ ಬರಲ್ಲ ಅಂತ ಹೇಳ್ತಾರೆ. 75,000 ಅಂತಾರೆ, ಕ್ಯಾರವನ್ ಬೇಕು ಅಂತಾರೆ, ಕೊಡೋಣ, ಕ್ಯಾರವನ್ ಕೊಡಬೇಕಾಗತ್ತೆ, ಯಾಕೆಂದರೆ ಟ್ಯಾನ್ಗೇನಾಗತ್ತೆ ಫೇಸು ಅನ್ನೋದಕ್ಕೆ ತೊಂದರೆ ಇಲ್ಲ. ಆದರೆ ಇಷ್ಟು ಪೇಮೆಂಟನ್ನು ಅವ್ರು ಕೇಳ್ತಾ ಇರುವಾಗ ಅವರಿಂದ ರಿಟರ್ನ್ ನನಗೇನು ಬರ್ತಾ ಇದೆ ಅಂತ ನಾನು ಯೋಚನೆ ಮಾಡಬೇಕಲ್ವ.
ಮಾಡಬೇಕೋ ಇಲ್ವೋ? ಹಾಗಾಗಿ ಯಾವುದೇ ಸಪೋರ್ಟಿಂಗ್ ಆರ್ಟಿಸ್ಟ್ಗಾದರೆ ನಾವು ಒಂದು ಕೇಳೋಣ ಇನ್ಮೇಲೆ. ಅವ್ರು ಬರಲಿಲ್ಲ ಅಂದರೂ ಏನೂ ಆಗಲ್ಲ, ಅವ್ರು ಬರಲಿಲ್ಲ ಅಂದರೂ ಅಷ್ಟೇ ಆಗೋದು ಇವತ್ತಿನ ದಿನ. ಒಂದು ಇಬ್ಬರು ಮೂರು ಜನ ಸಪೋರ್ಟಿಂಗ್ ಆರ್ಟಿಸ್ಟ್ಗೆ ಒಂದು OTTನಲ್ಲಿ ವ್ಯಾಲ್ಯೂ ಇದೆ, ಸ್ಯಾಟಲೈಟ್ನಲ್ಲಿ ವ್ಯಾಲ್ಯೂ ಇದೆ ಅನ್ನೋದು ಬಿಟ್ಟರೆ ಬೇರೆ ಯಾರಿಗೂ ಏನೂ ಇಲ್ಲ. ಅವರು ಒಳ್ಳೆ ಕಲಾವಿದರು, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನಾನು ಕೊಡೋಕ್ಕಾಗೋದು ನಿಮಗೆ ಮ್ಯಾಕ್ಸಿಮಮ್ ಒಳ್ಳೆ ಸಪೋರ್ಟಿಂಗ್ ಆರ್ಟಿಸ್ಟ್ಗೆ 20,000. ಅವ್ರು 1.5 ಲಕ್ಷ ಕೇಳಲಿ, 2 ಲಕ್ಷ ಕೇಳಲಿ, ಇದಕ್ಕೆ ಬಂದು ನಿರ್ಮಾಪಕರು ನಿಂತ್ಕೊಳ್ಳಿ. ಅವ್ರೇನೋ ಕೇಳ್ತಾರೆ, ಇದು ಮಾಡ್ತಾರೆ ಅಂತ ಮಾಡೋಕ್ಕೆ ಹೋಗಬೇಡಿ. ಹೀಗೆ ಇಲ್ಲಿ ಸಮಸ್ಯೆಗಳು ಹೆಚ್ಚಾಗಿರೋದ್ರಿಂದ ಸಮಸ್ಯೆಗಳ ಬಗ್ಗೆನೇ ನಾವು ಮಾತಾಡ್ತಾ ಇರಬೇಕಾಗತ್ತೆ. ಆದರೂ ಬೇಡ, ಇಷ್ಟಕ್ಕೆ ನಿಲ್ಲಿಸೋಣ. Thank you ಎಲ್ಲರೂ ಬಂದಿದ್ದಕ್ಕೆ. ಸೊ ಮುಂದಿನ ದಿನದಲ್ಲಿ ಈ ರೀತಿಯ ಸಭೆಗಳನ್ನು ಹೆಚ್ಚೆಚ್ಚು ಸೇರ್ತಾ ಇರ್ತೀವಿ. ಒಂದಿಷ್ಟು ವಿಚಾರವನ್ನು ಸರ್ಕಾರದ ಮಟ್ಟಕ್ಕೂ ಸಹ ಮುಟ್ಟಿಸ್ತೀವಿ. ಇವತ್ತು ಸಹ ಸರ್ಕಾರದ ಮಟ್ಟಕ್ಕೆ ಮುಟ್ಸೋಕ್ಕೆ ಒಂದು 10 ಪಾಯಿಂಟನ್ನು ಇಲ್ಲಿ ಎಲ್ಲರ ಎದುರಿಗೂ ಸಹ ನಾವು ಇದು ಮಾಡಿದ್ವಿ. ಇದನ್ನು ಪ್ರಶ್ನವ್ರಿಗೂ ಸಹ ಕೊಡ್ತೀವಿ. ನಮಸ್ಕಾರ.